ಇಲ್ಲೊಂದು ಕಡೆ ಹಕ್ಕಿಗೂ ಒಂದು ಫೆಸ್ಟಿವಲ್ ನಡೆಯಿತು. ಅಳಿವಿನಂಚಿನಲ್ಲಿರುವಂತಹ ಹಕ್ಕಿಯ ಸಂತತಿ ಉಳಿಸಬೇಕು ಅಂತ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಹಾರ್ನ್ಬಿಲ್ ಹಕ್ಕಿ ಹಬ್ಬ ನಡೆಯಿತು. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮುಸ್ಸಂಜೆ ಹೊತ್ತಲ್ಲಿ ಬಾನಂಗಳದಲ್ಲಿ ಸಾಲುಗಟ್ಟಿ ಹಾರಾಡೋ ಹಕ್ಕಿಗಳನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಬೆಳ್ಳಿಯ ಮೋಡಗಳ ಮಧ್ಯೆ ಬೆಳ್ಳಕ್ಕಿಗಳ ಕಲರವವೇ ಒಂಥರ ಅದ್ಭುತ ದೃಶ್ಯ. ಪಕ್ಷಿಗಳ ಚಿಲಿಪಿಲಿ, ಅವುಗಳ ಸೌಂದರ್ಯ ಎಲ್ಲರನ್ನ ಆಕರ್ಷಿಸುತ್ತೆ. ಡಿಫರೆಂಟ್ ಡಿಫರೆಂಟ್ ಹಕ್ಕಿಗಳ ಅದ್ಭುತ ನೋಟವೇ ಮೈಮರೆಸುತ್ತೆ. ಹೀಗಾಗಿನೇ ದಾಂಡೇಲಿಯಲ್ಲಿ ಸ್ಪೆಷಲ್ ಹಕ್ಕಿ ಹಾರ್ನ್ಬಿಲ್ ಉತ್ಸವವನ್ನ ಮಾಡಲಾಗಿದೆ. ಅಪರೂಪದ ಪಕ್ಷಿ ಹಾರ್ನ್ಬಿಲ್ ಉತ್ಸವ, ಸಂತತಿ ಉಳಿವಿಗಾಗಿ ಹಕ್ಕಿ ಪ್ರಿಯರಿಂದ ಜಾಗೃತಿ. ಈ ತಂತ್ರಜ್ಞಾನದ ಯುಗದಲ್ಲಿ ಪಕ್ಷಿಗಳ ಸಂಖ್ಯೆಯೇ ಕ್ಷೀಣಿಸ್ತಾ ಇದೆ. ಗುಂಪು ಗುಂಪಾಗಿ ಕಾಣಿಸುತ್ತಿದ್ದ ಹಕ್ಕಿಗಳು ಈಗ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇವೆ. ಅದರಲ್ಲಿ ಹಾರ್ನ್ಬಿಲ್ ಪಕ್ಷಿಯೂ ಒಂದು. ಅಳಿವಿನಂಚಿನಲ್ಲಿರೋ ಹಕ್ಕಿಗಳ ಉಳಿವಿಗಾಗಿ ದಾಂಡೇಲಿಯಲ್ಲಿ 2 ದಿನಗಳ ಕಾಲ ಹಾರ್ನ್ಬಿಲ್ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಹಿರಿಯ ಅರಣ್ಯ ಇಲಾಖೆಯ ಅಧಿಕಾರಿ ಸಂತೋಷ್ ಕುಮಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿದ್ರು. ಕಳೆದ 10 ವರ್ಷದಿಂದ ದಾಂಡೇಲಿಯಲ್ಲಿ ಈ ಉತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಈ ಬಾರಿಯೂ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದ್ದು, ಕೆಲವರು ಹಾರ್ನ್ಬಿಲ್ ಹಕ್ಕಿಯಂತೆ ವೇಷವನ್ನು ತೊಟ್ಟು ಡ್ಯಾನ್ಸ್ ಮಾಡಿ ರಂಜಿಸಿದ್ದಾರೆ.
ದಾಂಡೇಲಿಯಲ್ಲಿ ಹಾರ್ನ್ಬಿಲ್ ಉತ್ಸವ ಅಂದರೆ ಹಾರ್ನ್ಬಿಲ್ ಹಬ್ಬವನ್ನು ಮಾಡ್ತಾ ಇದ್ದೀವಿ, ಆಚರಣೆ ಮಾಡ್ತಾ ಇದ್ದೀವಿ. ಇದು ಕೇವಲ ಹಬ್ಬ ಅಲ್ಲ. ಹಾರ್ನ್ಬಿಲ್ ಅಂತ ಯಾಕೆ ಈ ಒಂದು ಉತ್ಸವನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಗೆ ಗೊತ್ತು, ಇದು ಬಹಳ ವಿಶಿಷ್ಟವಾದ ವಿರಳತೆಯಿಂದ ಕೂಡಿರ್ತಕ್ಕಂಥ ಒಂದು ಪಕ್ಷಿ. ಈ ಸಂತತಿ ಬೇರೆ ಬೇರೆ ಕಾರಣಗಳಿಂದ ಅದು ತೊಂದರೆಗೆ ಸಿಲುಕಿತ್ತು. ಇದರ ಸಂರಕ್ಷಣೆ ಮಾಡಿ, ಇದರ ಸಂತತಿನ ವೃದ್ಧಿಗೊಳಿಸಿ, ಇದರ ಸಂಖ್ಯೆನ ವೃದ್ಧಿಗೊಳಿಸಲಿಕ್ಕೆ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ as a part of conservation. ಈ ಕಾರ್ಯಕ್ರಮನ ಸುಮಾರು 8 ವರ್ಷದಿಂದ ಹಳಿಯಾಳ ವಿಭಾಗದವರು ಆಚರಣೆ ಮಾಡ್ತಾ ಬಂದಿದ್ದಾರೆ.
ಹಾರ್ನ್ಬಿಲ್ ಹಕ್ಕಿಯ ಬದುಕು ಜೀವನ ಕ್ರಮ ಅತ್ಯಾಕರ್ಷಕ. ಹಾರ್ನ್ಬಿಲ್ ಹಕ್ಕಿ ರಾಮಸೀತೆ ಎಂದೇ ಪ್ರಖ್ಯಾತಿ ಹೊಂದಿದೆ. ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಘಟ್ಟದ ರಾಜ್ಯಗಳಲ್ಲಿ ಈ ಹಾರ್ನ್ಬಿಲ್ ಹಕ್ಕಿಗಳು ಹೆಚ್ಚಾಗಿ ಕಂಡುಬರ್ತವೆ. ಆದರೆ ದಾಂಡೇಲಿಯಲ್ಲಿ ಮಾತ್ರ great hornbill, Malabar pied hornbill, Malabar grey hornbill, Indian grey hornbill ಎನ್ನುವಂತೆ 4 ರೀತಿಯ ಹಕ್ಕಿಗಳನ್ನು ಕಾಣಬಹುದು. ಇವುಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ವಿಶಿಷ್ಟವಾಗಿ ಹಾರ್ನ್ಬಿಲ್ ಉತ್ಸವದ ಮೂಲಕ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ.
Hornbill festival ದಾಂಡೇಲಿನಲ್ಲಿ ಸ್ಟಾರ್ಟ್ ಯಾವಾಗ ಆಗ್ತಾ ಇತ್ತು ಅವಾಗಿಂದ ನಾನು ಬರ್ತಾ ಇದ್ದೀನಿ. ಸೊ ಎವ್ರಿ ಇಯರ್ ಇಲ್ಲೇ ನಾವು ಮಕ್ಕಳಿಗಾಗ್ಲಿ, ಜನರಿಗೆ ಆಗಲಿ, ಬೇರೆ ಬೇರೆ ಕಡೆಯಿಂದ ಜನರು ಇಲ್ಲೇ ಬರ್ತಾರೆ ಟು ಅಂಡರ್ಸ್ಟ್ಯಾಂಡ್ ಹಾರ್ನ್ಬಿಲ್ ಯಾವ ಥರ ಇದೆ, ಎಷ್ಟು ಲಾಯಲ್ ಇದೆ ಅದು ಬರ್ಡ್, ಅದರದ್ದು ಪೇರಿಂಗ್ ಯಾವ ಥರ ಆಗತ್ತೆ, ಅದರದ್ದು ಯಾವ ಥರ ಲೈಫ್ ಸ್ಟೈಲ್ ಇದೆ ಮತ್ತು ಯಾವ ಥರ ನಾವು ಅದಕ್ಕೆ ಪ್ರೊಟೆಕ್ಷನ್ ಮಾಡ್ಬೋದು ಅಂತ ಇಲ್ಲಿ ಎಲ್ಲ ಅವೇರ್ನೆಸ್ ಆಕ್ಟಿವಿಟೀಸ್ ಕೂಡ ಕೊಡ್ತಾರೆ. ಸೊ ಭಾಳ ಚೆನ್ನಾಗಿದೆ. If you are a bird lover or ನಿಮಗೆ ನೇಚರ್ ಬಗ್ಗೆ ಆಸಕ್ತಿ ಇದ್ದರೆ, I think ನೀವು ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅದೆಲ್ಲ ಅಟೆಂಡ್ ಮಾಡಿದರೆ ನಿಮಗೆ ಜಾಸ್ತಿ ನಾಲೆಜ್ ಸಿಗತ್ತೆ ಅಂತ ನಾನು.
ಒಟ್ನಲ್ಲಿ ಹಾರ್ನ್ಬಿಲ್ ಹಕ್ಕಿ ಸಂತತಿ ಉಳಿವಿಗಾಗಿ ಪಕ್ಷಿ ಪ್ರಿಯರು ಮುಂದಾಗಿದ್ದಾರೆ. ಜೊತೆಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮಾಡಿದ ಉತ್ಸವ ವಿಶೇಷವಾಗಿತ್ತು. ದರ್ಶನ್ ನಾಯ್ಕ್, News18 Karwar.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಈಗ ಬ್ರೇಕ್ ಆದ್ಮೇಲೆ ಕರ್ನಾಟಕ ಸುದ್ದಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ.